ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾರ್ಚ್ ತಿಂಗಳ ಸಿಂಹರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಸಿಂಹರಾಶಿಗೆ ಮಾರ್ಚ್ ತಿಂಗಳು ಒಂದು ಅದೃಷ್ಟವನ್ನು ತರುವಂತಹ ತಿಂಗಳು. ಇಲ್ಲಿ ವಿಶೇಷವಾಗಿ ಆ ಮಂಗಳ ಮತ್ತು ಬುಧರ ಆಶೀರ್ವಾದದಿಂದ ನಮಗೆ ಧನ, ವಾಹನ, ಭೂಮಿ, ಯಂತ್ರ, ಉಪಕರಣ ಇತ್ಯಾದಿಗಳನ್ನು ಒಂದು ಹೊಂದುವಂಥ ಯೋಗ ಈ ತಿಂಗಳಲ್ಲಿ ಬರಲಿದೆ. ಜೊತೆಗೆ ಈ ತಿಂಗಳಲ್ಲಿ ನಿಮಗೆ ಕೆಲವೊಂದು ಗ್ರಹಗಳ ವೈರುಧ್ಯದಿಂದ ಅಲ್ಲಿ ಶತ್ರು ಪೀಡೆ ಅಥವಾ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಇನ್ನು ಕೆಲವು ಅಡೆತಡೆಗಳು ಇವೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ಮೂರು ಅಥವಾ ನಾಲ್ಕು ಶುಭ ಗ್ರಹಗಳು ನಿಮಗೆ ಉತ್ತಮ ಫಲವನ್ನು ಕೊಟ್ಟರು ಮತ್ತು ಉಳಿದಂತಹ ನಾಲ್ಕು ಗ್ರಹಗಳು ಸ್ವಲ್ಪ ವಿರುದ್ಧ ಫಲವನ್ನು ಕೊಡುವಂತಹ ಸ್ಥಿತಿಯಲ್ಲಿದ್ದಾವೆ. ಹಾಗಾಗಿ ನಿಮ್ಮ ರಾಶಿಯಾಧಿಪತಿಯಾದ ರವಿಯು ಸಹ ನಿಮಗೆ ಈಗ ಪೂರಕವಾಗಿ ಇರುವುದಿಲ್ಲ. ಸಪ್ತಮ ಮತ್ತು ಅಷ್ಟಮದ ಸ್ಥಾನವನ್ನು ಹಂಚಿಕೊಳ್ಳುವ ಕಾರಣ ಅಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಈ ತಿಂಗಳಲ್ಲಿ ಬೇಕಾಗತ್ತೆ. ಹಣಕ್ಕೆ ಯಾವುದೇ ಕೊರತೆ ಇಲ್ಲ, ಹಣಕ್ಕೆ ಯಾವುದೇ ಕೊರತೆ ಇಲ್ಲ. ನಿಮ್ಮ ಆದಾಯಕ್ಕಿರ್ಬೋದು, ಬರಬೇಕಾದ ಹಣಕಾಸಿಗಿರ್ಬೋದು, ಅಥವಾ ಆಕಸ್ಮಿಕ ಧನಲಾಭ ಯೋಗ ಸಹ ಬರ್ಬೋದಾಗಿದೆ ಆ ಮಂಗಳ ಮತ್ತು ಬುಧರ ಆಶೀರ್ವಾದದಿಂದ. ಜೊತೆಗೆ ವ್ಯಾಪಾರ, ಉದ್ಯಮ, ಕೈಗಾರಿಕೆ, ಇಂಡಸ್ಟ್ರಿಯಲ್ಲಿ ನಡೆಸುವವರೆಗೂ ಅವರ ಒಂದು ಕೈಗಾರಿಕೆಯಲ್ಲಿ, ಉದ್ಯಮದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯಗಳು ಬರ್ಬೋದು. ಆಕಸ್ಮಿಕವಾಗಿ ನಿಮಗೆ ದೊಡ್ಡ ಮೊತ್ತದ ಆರ್ಡರ್ ಸಿಗೋದಾಗಲಿ ಅಥವಾ ಯಾವುದೇ ರೀತಿಯ ನಿಮ್ಮ ಉತ್ಪನ್ನಗಳಿಗೆ ಬೆಲೆ ಏರಿಕೆ ಅಥವಾ ಹೆಚ್ಚಿನ ಒಂದು ಮೌಲ್ಯವರ್ಧನೆ ಇವೆಲ್ಲ ಆಗುವಂಥದ್ದೆಲ್ಲ ಯೋಗ ವ್ಯಾಪಾರ ಉದ್ಯಮ ರಂಗದವರೆಗೆ ಇರುತ್ತೆ. ಇನ್ನು ಯಾವುದಾದ್ರೂ ನೀವು ಉದ್ಯಮವನ್ನು, ವ್ಯಾಪಾರವನ್ನು ಅಥವಾ ಏನಾದರೂ ಇಂಡಸ್ಟ್ರಿ, ಕೈಗಾರಿಕೆ ಸ್ಟಾರ್ಟ್ ಮಾಡಬೇಕು ಅಥವಾ ಇದರ ಬಗ್ಗೆ ಆರಂಭ ಮಾಡಬೇಕು ಅನ್ನೋದರ ವಿಚಾರ ಇದ್ದರೆ ಅವಕ್ಕೆಲ್ಲ ಈಗ ಚಾಲನೆ ಸಿಗುತ್ತೆ. ಧನ ಸಹಾಯ ಅಥವಾ ಸರ್ಕಾರದಿಂದ ಸಿಗಬೇಕಾದ ಲೈಸೆನ್ಸು, ಪರ್ಮಿಷನು ಇನ್ನೇದು ಅವೆಲ್ಲ ಈಗ ಬೇಗ ಬೇಗನೆ ಸಿಗುವಂಥದ್ದಾಗುತ್ತೆ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳಲ್ಲಿ ಸಹ ಈಗ ವೇಗದ ನಡೆ ಇದೆ. ಇನ್ನು ಭೂಮಿಗೆ ಸಂಬಂಧಿಸಿ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿರುವವರಿಗೆ ಆ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ಈಗ ಹೆಚ್ಚಿನ ಒಂದು ವ್ಯವಹಾರ, ಭೂಮಿ ವ್ಯವಹಾರಗಳು. ಮಂಗಳನು ನಿಮಗೆ ಈ ತಿಂಗಳು ಪೂರ್ತಿ ಪೂರಕವಾಗಿರ್ತದೆ. ಮಂಗಳನ ಒಂದು ಆಶೀರ್ವಾದ ಪದೇ ಪದೇ ಸಿಗುವುದಿಲ್ಲ ಯಾವ ರಾಶಿಗೂ. ಅದು ವರ್ಷದಲ್ಲಿ ಕೇವಲ ಎರಡು ಅಥವಾ ಮೂರು ಬಾರಿ ಅಷ್ಟೇ ಸಿಗಬಹುದಾಗಿದೆ. ಹಾಗಾಗಿ ನಿಮಗೆ ಈ ತಿಂಗಳ ಪೂರ್ತಿಯಾಗಿ ಮಂಗಳನ ಒಂದು ಕೃಪೆ, ಲಾಭಸ್ಥಾನದಲ್ಲಿ ಮಂಗಳನಿರುವ ಕಾರಣ ಅಲ್ಲಿ ಭೂಮಿಗೆ ಸಂಬಂಧಿಸಿದಂಥ ಏನಾದರೂ ವ್ಯವಹಾರಗಳಿದ್ದರೆ ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಸೈಟ್ ಕೊಳ್ಳೋದು, ಯಂತ್ರ ಉಪಕರಣ ಕೊಳ್ಳೋದು, ವಾಹನ ಕೊಳ್ಳೋದು ಮುಂತಾದವಕ್ಕೆ ಚಾಲನೆ ಸಿಗತ್ತೆ. ಅಥವಾ ಹಿಂದೆ ಆಗದೇ ಇದ್ದಂತಹ ಭೂಮಿಗೆ ಸಂಬಂಧಪಟ್ಟ ಕೆಲಸಗಳು, ವ್ಯವಹಾರಗಳು ಈಗ ಬೇಗನೆ ಆಗುವಂಥದ್ದು. ಇನ್ನು ಈ ಕ್ಷೇತ್ರದಲ್ಲಿರುವವರಿಗೆ ಉದಾಹರಣೆಗೆ ರಿಯಲ್ ಎಸ್ಟೇಟ್ ಏಜೆಂಟ್ ಇರ್ಬೋದು, ಅಥವಾ ಕನ್ಸ್ಟ್ರಕ್ಷನ್ ಅವರು ಇರ್ಬೋದು, ಅಥವಾ ಕಾಂಟ್ರಾಕ್ಟ್ ಮಾಡೋರು ಇರ್ಬೋದು. ಇಂಥ ಹಲವಾರು ಈ ಭೂಮಿ ವ್ಯವಹಾರಕ್ಕೆ ಸಂಬಂಧಪಟ್ಟವರಿಗೆ ಉತ್ತಮವಾದ ಒಂದು ಅವಕಾಶ ಅದೇ ರೀತಿ ಗಣಿಗಾರಿಕೆ ಅಥವಾ ಇನ್ನಿತರ ಯಾವುದೇ ಕೃಷಿ ಚಟುವಟಿಕೆ, ಇನ್ನಿತರ ಕೃಷಿ ಉತ್ಪನ್ನಗಳ ಮಾರಾಟಗಾರಿಕೆ ಮುಂತಾದವರಿಗೆ ಉತ್ಪ ಉತ್ಪನ್ನ, ಹೋಟೆಲ್ ಉದ್ಯಮ ಅಥವಾ ಇನ್ನಿತರ ಯಾವುದೇ ಆಹಾರ ಸಂಸ್ಕರಣೆ ಮುಂತಾದವರಿಗೆ ಸಹ ಅವರ ಉತ್ಪನ್ನಗಳಿಗೆ ಬೇಡಿಕೆ, ಜೊತೆಗೆ ಅವರಿಗೆ ಲಾಭ ಆದಾಯ ಬರುವುದಾಗಲಿ, ಅವರ ಒಂದು ಸಾಲ ಬಾಧೆ ಋಣ ಭಾರ ಈಗ ತೀರಿಸಲಿಕ್ಕೆ ಮಂಗಳನು ಸಹಾಯ ಮಾಡ್ತಾನೆ. ಆತನು ಈಗ ಲಾಭ ಸ್ಥಾನದಲ್ಲಿದ್ದು ನಿಮಗೆ ನಿರಂತರವಾಗಿ ವರ್ಷಕ್ಕೊಮ್ಮೆ ಸಿಗುವಂಥ ಅವಕಾಶ ಇದು. ಅಂತಹ ಒಂದು ಲಾಭಸ್ಥಾನದ ಮಂಗಳನ ಒಂದು ವರ ಈ ಸಿಂಹರಾಶಿಯವರಿಗೆ ಬರ್ತಾ ಇರೋದು ಬಹಳ ಉತ್ತಮವಾದ ಆಯ್ಕೆ. ಅದೇ ರೀತಿ ಬುಧನು ಸಹ ನಿಮಗೆ ತಿಂಗಳ ಆರಂಭದಿಂದ ಆತನು ಉತ್ತಮ ಫಲವನ್ನೇ ಕೊಡ್ತಾ ಬರ್ತಾ ಇದ್ದಾನೆ. ಹದಿನಾಲ್ಕರವರೆಗೆ ಆತನು ರುಜುಗತಿಯಲ್ಲಿ ಇರ್ತಾನೆ. ಹಜುಗ ಹದಿನಾಲ್ಕರವರೆಗೆ ಈ ಮಾರ್ಚ್ ಹದಿನಾಲ್ಕರವರೆಗೂ ರುಜುಗತಿಯಲ್ಲಿರುವ ಕಾರಣ ಹದಿನಾಲ್ಕರವರೆಗೂ ಬುಧನ ವಿಶೇಷವಾದ ಕೃಪೆ ಇರುವ ಕಾರಣ ಹಣಕಾಸಿಗೆ ಸಂಬಂಧಪಟ್ಟು, ವ್ಯವಹಾರಗಳಿಗೆ ಸಂಬಂಧಪಟ್ಟು, ಜೊತೆಗೆ ನಿಮ್ಮ ಬಂಧು ಬಾಂಧವ್ಯ, ಜೊತೆಗೆ ಕೌಟುಂಬಿಕವಾದ ವಿಚಾರ, ಇನ್ನು ಯಾತ್ರೆ ಪ್ರವಾಸ ಹೋಗುವಂಥ ವಿಚಾರ ಮುಂತಾದವುಗಳಿಗೆ ಈ ತಿಂಗಳಲ್ಲಿ ಹಲವಾರು ಅವಕಾಶಗಳು ಒದಗಿ ಬರುತ್ತವೆ. ಇನ್ನು ಉದ್ಯೋಗಕ್ಕಾಗಿ ಪ್ರಯತ್ನ ಪಡೋರಿಗೆ ಉದ್ಯೋಗದ ಅವಕಾಶವೂ ಈ ತಿಂಗಳಲ್ಲಿ ಬರಲಿಕ್ಕೆ ಮಂಗಳ ಮತ್ತು ಬುಧರ, ಕುಜ ಬುಧರ ಒಂದು ವಿಶೇಷವಾದ ಅನುಗ್ರಹ ನಿಮಗೆ ಸಹಾಯಕ್ಕೆ ಬರಲಿದೆ. ಹಾಗಾಗಿ ಇವೆಲ್ಲವನ್ನು ಈ ಸದುಪಯೋಗ ಪಡಿಸಿಕೊಳ್ಳಿ. ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಸಾಧಕರಿರ್ಬೋದು, ಉದ್ಯೋಗ ಆಕಾಂಕ್ಷಿಗಳಿರ್ಬೋದು, ಎಲ್ಲರಿಗೂ ಅನುಕೂಲಕರವಾದ ವಾತಾವರಣ ಈ ಮಾರ್ಚ್ ತಿಂಗಳಲ್ಲಿ ಕುಜ ಬುಧರಿಂದ ನಿರ್ಮಾಣ ಆಗುತ್ತೆ. ಅದೇ ರೀತಿ ನಿಮಗೆ ಚಂದ್ರನ ಅನುಗ್ರಹ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಬರ್ತಾ ಇರುತ್ತೆ. ಚಂದ್ರನ ಚಲನೆ ಕ್ಷಿಪ್ರವಾಗಿ ಆಗುತ್ತೆ. ಅದು ಎರಡೆರಡು ದಿನಕ್ಕೆ, ಅದು ಎರಡು ಕಾಲು ದಿನಕ್ಕೊಳಗೊಮ್ಮೆ ಚಂದ್ರನ ಒಂದು ರಾಶಿ ಪರಿವರ್ತನೆ ಆಗುವಂತಿರುತ್ತೆ. ಹಾಗಾಗಿ ಆ ಚಂದ್ರನ ಚಲನೆಗೆ ಅನುಗುಣವಾಗಿ ಪ್ರತ್ಯೇಕವಾದ ದಿನಗಳಿಗೆ ಮಾರ್ಚ್ನಲ್ಲಿ ಯಾವ್ಯಾವ ಡೇಟ್ಗಳು ನಿಮಗೆ ಇದೆ, ಯಾವ ಡೇಟ್ಗಳು ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಗಮನಿಸೋಣ. ಅಲ್ಲಿ ಚಂದ್ರನ ಅನುಗ್ರಹ ನಿಮಗೆ ವಿಶೇಷವಾಗಿ ಒಂದು ಮಾರ್ಚ್ ಒಂದು ಎರಡರಲ್ಲಿ ಅಷ್ಟೇನಿರೋದಿಲ್ಲ. ಮಾರ್ಚ್ ಒಂದು ಎರಡು ಮೂರು ನಾಲ್ಕು ಈ ನಾಲ್ಕು ದಿನಗಳಲ್ಲಿ ನಿಮಗೆ ಚಂದ್ರ ಅನುಗ್ರಹ ಕಡಿಮೆ ಇರುತ್ತೆ. ಈ ದಿನಗಳಲ್ಲಿ ನೀವು ಖರ್ಚಿನ ಬಗ್ಗೆ, ಹಣಕಾಸಿನ ಬಗ್ಗೆ, ಮಾತು ಮತ್ತು ಜಗಳಗಳ ಬಗ್ಗೆ, ಕಲಹದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಅನವಶ್ಯಕ ಕಲಹ ಮಾಡೋದಾಗಲಿ, ಇನ್ನಿತರರ ಜೊತೆಗೆ ವಾಗ್ವಾದ ಮಾಡೋದಾಗಲಿ, ಮನೆಯ ಸದಸ್ಯರಲ್ಲಿರ್ಬೋದು ಅಥವಾ ವ್ಯವಹಾರ ಅಥವಾ ಉದ್ಯೋಗ ಸ್ಥಳದಲ್ಲಿ ಇರ್ಬೋದು, ಮಾತಿನ ಚಕಮಕಿ ಎಲ್ಲ ಬರುವಂಥದ್ದೆಲ್ಲ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ನಂತರ ಬರುವಂಥ ಐದು ಆರು ಏಳು ಎಂಟು ಒಂಬತ್ತು ನಿರಂತರವಾಗಿ ಐದು ದಿನಗಳು ನಿಮಗೆ ಚಂದ್ರ ಅನುಗ್ರಹ ಇರುತ್ತೆ. ಐದು ಆರು ಏಳು ಎಂಟು ಒಂಬತ್ತರಲ್ಲಿ ಮಾರ್ಚ್ನಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಕರ್ಮಸ್ಥಾನ ಲಾಭಸ್ಥಾನದಲ್ಲಿ ಬರುವಂತಹ ಚಂದ್ರನಿಂದಾಗಿ ಅಲ್ಲಿ ವಿಶೇಷವಾಗಿ ಲಾಭಸ್ಥಾನದಲ್ಲಿ ಆಗಲೇ ಮಂಗಳನಿದ್ದಾನೆ. ಅದೇ ಹೊತ್ತಿಗೆ ಈಗ ಲಾಭಸ್ಥಾನ ಮತ್ತು ಕರ್ಮಸ್ಥಾನಕ್ಕೆ ಅಲ್ಲಿ ಬರುವಂತಹ ಚಂದ್ರನ ಅನುಗ್ರಹ ಐದು ಆರು ಏಳು ಎಂಟು ಒಂಬತ್ತು ಈ ಪ್ರಮುಖ ಮೂರು ದಿನಗಳನ್ನು ನೆನಪಿಟ್ಟುಕೊಳ್ಳಿ. ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಭೇಟಿ ಮಾಡಲಿಕ್ಕೆ, ಅರ್ಜಿ ಹಾಕಲಿಕ್ಕೆ, ಒಪ್ಪಂದ ಮಾಡಲಿಕ್ಕೆ, ಮೀಟಿಂಗ್ ಮಾಡಲಿಕ್ಕೆ ಅಥವಾ ಯಾರನ್ನೋ ಒಂದು ಪ್ರಭಾವಿ ವ್ಯಕ್ತಿಗಳ ಭೇಟಿ ಮಾಡಿ ಅವರ ಮೂಲಕ ಕೆಲಸ ಕಾರ್ಯಗಳನ್ನು ಸಾಧಿಸಲಿಕ್ಕೆ, ರಾಜಕೀಯವಾದ ಒಪ್ಪಂದಗಳಿಗೆ, ರಾಜಕೀಯವಾದ ವ್ಯಕ್ತಿಗಳನ್ನು ಭೇಟಿ ಮಾಡಲಿಕ್ಕೆ, ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಇತ್ಯಾದಿ ಏನೇನೋ ನಿಮ್ಮ ಒಂದು ಕೆಲಸ ಕಾರ್ಯಗಳಿದ್ರೆ ಅದನ್ನು ಮಾಡಲಿಕ್ಕೆ ಈಗ ಬಹಳ ಅನುಕೂಲವಾಗಿದೆ. ಯಾವುದರ ಆರಂಭಕ್ಕಾಗಲಿ, ಯಾವುದೇ ಒಂದು ಸಸಿ ಮಾಡಲಿಕ್ಕಾಗಲಿ ಈಗ ಅನುಕೂಲಕರವಾದ ಒಂದು ಅದೃಷ್ಟದ ಒಂದು ದಿನಗಳು ಬಂದಿವೆ. ಅಲ್ಲಿ ಚಂದ್ರನ ಅನುಗ್ರಹದಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಇದೆ, ಹಣಕಾಸು ಎಲ್ಲ ಚೆನ್ನಾಗಿ ಬರುತ್ತೆ, ಆರೋಗ್ಯ ಸುಧಾರಣೆ, ಮನೆಯಲ್ಲೂ ನೆಮ್ಮದಿ, ಕೌಟುಂಬಿಕ ವಾತಾವರಣ ಬಹಳ ಉತ್ತಮಗೊಳ್ಳುತ್ತೆ, ಪ್ರವಾಸ ಹೋಗುವಂಥ ಅವಕಾಶ, ಈ ರೀತಿ ಹಲವಾರು ಶುಭ ಫಲಗಳು ಐದು ಆರು ಏಳು ಎಂಟು ಒಂಬತ್ತರಲ್ಲಿ ಕಂಡುಬಂದಿದೆ.
ನಂತರ ಬರುವಂಥ ಹತ್ತು ಹನ್ನೊಂದು ನಿಮಗೆ ಅಷ್ಟೇನು ಪೂರಕವಾಗಿಲ್ಲ. ಮಾರ್ಚ್ ಹತ್ತು ಹನ್ನೊಂದರಲ್ಲಿ ಮನಸ್ಸಿಗೆ ಸ್ವಲ್ಪ ವಿಕ್ಷಿಪ್ತವಾದಂಥ ಘಟನೆಗಳು, ಮನಸ್ಸಲ್ಲಿ ಬೇಜಾರಾಗುವಂಥ ಘಟನೆಗಳು, ಏನಾದರೂ ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ, ಜೊತೆಗೆ ಮನೆಯಲ್ಲಿ ಸ್ವಲ್ಪ ವಾಗ್ವಾದ ಕಲಹಗಳು ಮನೆಯ ಸದಸ್ಯರಲ್ಲಾಗ್ಬೋದು, ಉದ್ಯೋಗ ಜಾಗದಲ್ಲಿ ಸಹ ಹಾಗೆ ಸ್ವಲ್ಪ ವಾಗ್ವಾದ ಕಲಹಗಳು ಆಗುವಂಥದ್ದು, ಅನಾವಶ್ಯಕವಾದ ಹಣ ಖರ್ಚುಗಳೆಲ್ಲ ಬರುವಂಥದ್ದು. ಹಾಗಾಗಿ ಈ ಒಂದು ಹತ್ತು ಹನ್ನೊಂದರಲ್ಲಿ ಅಷ್ಟೇನು ಪೂರಕವಾದ ವಾತಾವರಣ ಇರುವುದಿಲ್ಲ. ನಂತರ ಹನ್ನೆರಡು ಹದಿಮೂರರಲ್ಲಿ ಮತ್ತೊಮ್ಮೆ ನಿಮಗೆ ಚಂದ್ರನು ಜನ್ಮದಲ್ಲಿ ಬಂದಂತಹ ಚಂದ್ರನು ನಿಮಗೆ ವಿಶೇಷವಾದ ಶುಭವನ್ನು ಲಾಭವನ್ನು ಕೊಡಲಿದ್ದಾನೆ. ಅಲ್ಲಿ ಮನಸ್ಸಿಗೆ ನೆಮ್ಮದಿದೆ, ಆರೋಗ್ಯವು ಉತ್ತಮವಾಗಿರುತ್ತೆ, ಹಣಕಾಸಿನ ಸಂಬಂಧ ಉತ್ತಮ ಇರುತ್ತೆ. ಜೊತೆಗೆ ಉದ್ಯೋಗ ಅಥವಾ ಈ ವಿದ್ಯೆಗೆ ಸಂಬಂಧಪಟ್ಟ ಏನಾದರೂ ಸಾಧನೆಗಳಿಗೆ ಈಗ ಕ್ಷಿಪ್ರವಾಗಿ, ಅಂದರೆ ಹಿಂದೆ ಲೇಟಾಗಿದ್ದಂಥ ಫಲಗಳು ಈಗ ಕ್ಷಿಪ್ರವಾಗಿ ಬೇಗನೆ ಫಲಗಳು ಬರುತ್ತವೆ. ಹದಿನಾಲ್ಕು ಹದಿನೈದು ಹದಿನಾರರಲ್ಲಿ ನಿಮಗೆ ಅಲ್ಲಿ ಚಂದ್ರನು ದ್ವಿತೀಯದಲ್ಲಿ ಧನದಲ್ಲಿ ಇರುವ ಕಾರಣ ಅಲ್ಲಿ ನಿಮಗೆ ಕೆಲವೊಂದು ಏರುಪೇರುಗಳ ಘಟನೆ, ಹಣಕಾಸಿನ ಖರ್ಚು ಹೆಚ್ಚಳ, ಆಕಸ್ಮಿಕವಾಗಿ ಖರ್ಚುಗಳು ಬರುವಂಥದ್ದು, ಅನಾವಶ್ಯಕ ಖರ್ಚುಗಳು ಬರ್ಬೋದು, ಆಸ್ಪತ್ರೆ ಅಥವಾ ಔಷಧ ಮುಂತಾದವುಗಳಿಗೆ ಅನಪೇಕ್ಷಿತವಾದ ಖರ್ಚುಗಳೆಲ್ಲ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಅದೇ ರೀತಿ ಇತರರ ಜೊತೆಗೆ ಬಾಂಧವ್ಯದ ಒಂದು ಕೊರತೆ, ಅಂದರೆ ಇತರರ ಜೊತೆ ನಿಮ್ಮ ಒಂದು ಮಾತಾಡುವಾಗಲಿ, ಅವರ ಒಂದು ವ್ಯವಹಾರ ಮಾಡುವಾಗಲಿ, ಅವರು ನಿಮ್ಮನ್ನು ಅಪಾರ್ಥ ಮಾಡೋದಾಗಲಿ ಅಥವಾ ನೀವು ಅವರನ್ನು ಅಪಾರ್ಥ ಮಾಡೋದಾಗಲಿ ಅಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಿಂದ ಆಗುವಂಥ ತೊಂದರೆಗಳು ವ್ಯಕ್ತಿಗಳ ಮಧ್ಯೆ ಜರುಗುತ್ತೆ. ಇಂತಹ ಒಂದು ವಿಚಾರ ಮನೆಯಲ್ಲಿಯೂ ಆಗ್ಬೋದು, ಗಂಡ ಹೆಂಡತಿರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಸಹ ಇಂತಹ ಒಂದು ಬಾಂಧವ್ಯದ ಕೊರತೆ ಅಂತ ಹೇಳಿದ್ರೆ ಅವೆಲ್ಲ ಆಗ್ಬೋದಾಗಿದೆ. ಹದಿನೇಳು ಹದಿನೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಮಾರ್ಚ್ ಹದಿನೇಳು ಹದಿನೆಂಟರಲ್ಲಿ ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ಅನೇಕವಾದ ನಿಮ್ಮ ಕೆಲಸ ಕಾರ್ಯಗಳು ಕೈಗೊಳ್ಳಲಿವೆ. ಜೊತೆಗೆ ವ್ಯಾಪಾರ ಅಥವಾ ಇನ್ನಿತರ ಕೃಷಿ ಕೈಗಾರಿಕೆ ಚಟುವಟಿಕೆ ಮಾಡೋರಿಗೆ ಸಹ ಅವರ ಒಂದು ವೃತ್ತಿಯಲ್ಲಿ ಉತ್ತಮ ಫಲ ಇದೆ. ಸರ್ಕಾರಿ ಮೂಲ, ರಾಜಕೀಯ ಮೂಲ ಆಗಬೇಕಾದ ಕೆಲಸ ಕಾರ್ಯಗಳು ಆಗ್ಬೋದು. ಕೃಷಿಕರಿಗೆ, ಉದ್ಯಮಿಗಳಿಗೆ ಅಥವಾ ಹೋಟೆಲು, ಫುಡ್ ಇಂಡಸ್ಟ್ರಿ ಮುಂತಾದ ಅನೇಕ ಕೈಗಾರಿಕೆಗಳಿಗೆ ದೀರ್ಘವಾದ ಲಾಭಗಳೆಲ್ಲ ಬರಲಿವೆ. ಹಿಂದೆ ಹೂಡಿಕೆ ಮಾಡಿದ ಹಣಕ್ಕೆ ಈಗ ಹೆಚ್ಚಿನ ಒಂದು ಲಾಭ ಆದಾಯಗಳು ಬರುವಂಥದ್ದು. ಆ ಬಳಿಕ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಅಷ್ಟೇನು ಉತ್ತಮವಾಗಿಲ್ಲ. ಚಂದ್ರಬಲದ ಕೊರತೆ ಇರುತ್ತೆ. ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಅಡೆತಡೆಗಳು ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಹದಗೆಡುವಂಥದ್ದು, ಸರ್ಕಾರದ ಇಲಾಖೆಯಿಂದ ನೋಟಿಸ್ಗಳು ಬರ್ಬೋದು, ಕಾನೂನು ಭಂಗಿಸಿ ಹೋಗಲಿ ಭಂಗಿಸಲಿಕ್ಕೆ ಹೋಗಿ ಅದರ ಮೂಲಕ ನಿಮ್ಮಲ್ಲಿ ಆ್ಯಕ್ಷನ್ ಬರ್ಬೋದು, ಅಥವಾ ಸಾಮಾಜಿಕ ಜಾಲತಾಣ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ವಿರುದ್ಧ ಸಂಚುಗಳು ಬರ್ಬೋದು, ನಿಮ್ಮ ವಿರುದ್ಧ ಒಂದು ಕಾಂಟ್ರವರ್ಷಿಯಲ್ಗಳು ಬರ್ಬೋದು, ಅಥವಾ ನೀವು ಹಾಕಿದ ಯಾವುದೇ ಪೋಸ್ಟಿನ ಬಗ್ಗೆ ವಿವಾದಗಳು ಸೃಷ್ಟಿಯಾಗುವಂಥದ್ದು ಇತ್ಯಾದಿ ಒಂದು ಘಟನೆಗಳು, ಸೂಕ್ಷ್ಮವಾದ ವಿಚಾರಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಅಲ್ಲಿ ಬಾಂಧವ್ಯ, ಮಾತು, ನಡವಳಿಕೆ ಜೊತೆಗೆ ಸಾಮಾಜಿಕ ಬದ್ಧತೆ ಇವುಗಳ ಬಗ್ಗೆ ನಿಮ್ಮ ಒಂದು ಎಚ್ಚರಿಕೆ ಬೇಕಾಗುತ್ತೆ. ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಮಾನ್ಯ ದಿನ, ಹೆಚ್ಚೇನೂ ಬದಲಾವಣೆಗಳಿಲ್ಲ. ಇಲ್ಲಿ ಹಣಕಾಸು ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕಿರಿಯರ ಜೊತೆಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರ್ಬೋದು. ಮನೆಯ ಕಿರಿಯ ಸದಸ್ಯರಿರ್ಬೋದು ಅಥವಾ ವೃತ್ತಿ ಜಾಗದಲ್ಲೂ ನಿಮ್ಮ ಜೂನಿಯರ್ಗಳಿರ್ಬೋದು. ಅಲ್ಲಿ ಸ್ವಲ್ಪ ಮಾತಿನ ಭಿನ್ನಾಭಿಪ್ರಾಯ ಅಂದರೆ ಡಿಫರೆನ್ಸ್ ಆಫ್ ಒಪಿನಿಯನ್ ಹೇಳ್ತಾರೆ, ಅಂಥದ್ದೆಲ್ಲ ಬರ್ಬೋದಾಗಿದೆ. ಅದರ ಹೊರತು ಹೆಚ್ಚಿನ ಏನೂ ತೊಂದರೆಗಳಿಲ್ಲ. ಕೆಲವೊಂದು ಸಣ್ಣ ಪುಟ್ಟ ಅವಮಾನಕರ ಘಟನೆ ಸಹ ಆಗ್ಬೋದಾಗಿದೆ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ನಿರಂತರವಾಗಿ ಮೂರು ದಿನಗಳು ಮತ್ತೊಮ್ಮೆ ಚಂದ್ರನ ಅನುಗ್ರಹ ಬರ್ತಾಯಿದೆ. ಆ ಚಂದ್ರನ ವಿಶೇಷವಾದ ಷಷ್ಠದ ಅನುಗ್ರಹದಿಂದ ನಿಮಗೆ ಜಯ, ಲಾಭ, ಕೀರ್ತಿ ಎಲ್ಲ ಸಿಗುತ್ತೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು. ಬಂಧುಗಳಿಂದ, ಮಿತ್ರರಿಂದ ಏನಾದರೂ ನಿಮಗೆ ಉತ್ತಮವಾದ ಶುಭ ಸಂದೇಶಗಳು, ಶುಭ ವಾರ್ತೆಗಳನ್ನು ಕೇಳುವಂಥ ಅವಕಾಶ. ಹಿಂದೆ ಶತ್ರುತ್ವವನ್ನು ಸಾಧಿಸಿದವರು, ಹಾಗೆ ಹಗೆತನ ಸಾಧಿಸಿದವರು ಈಗ ಮಿತ್ರರಾಗುವಂಥದ್ದು, ಅಥವಾ ಅಂತಹ ಶತ್ರುಗಳಿಗೆ ನಿಮ್ಮಿಂದಲೇ ಏನೋ ಕೆಲಸ ಆಗಬೇಕಂದ್ರೆ ನಿಮ್ಮ ಒಂದು ಅವರು ಬಾಂಧವ್ಯವನ್ನು ಅಪೇಕ್ಷೆ ಪಡುವಂಥದ್ದು, ಇಂಥ ಒಂದು ಅಪರೂಪದ ಘಟನೆಗಳೆಲ್ಲ ಆಗ್ತವೆ. ಅದೇ ರೀತಿ ಯಾರಿಗೆ ಒಂದು ಉದ್ಯೋಗ ಅಥವಾ ವೃತ್ತಿಯಲ್ಲಿ ಕೆಲವರಿಗೆ ಬಡ್ತಿ, ಪ್ರಮೋಷನ್ ಅಥವಾ ಇನ್ಕ್ರಿಮೆಂಟ್ ಎಲ್ಲ ಸಿಗುವಂಥ ಯೋಗನೂ ಇದೆ. ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನಗಳು ಶುಭಕರವಾಗಿವೆ. ಇಪ್ಪತ್ತೇಳು, ಇಪ್ಪತ್ತೆಂಟು ಇದು ಈ ಮೂರು ಈ ದಿನಗಳು ಸಹ ಉತ್ತಮನಿದೆ. ಇಪ್ಪತ್ತೇಳು, ಇಪ್ಪತ್ತೆಂಟಲ್ಲಿ ನಿಮಗೆ ವಿಶೇಷವಾಗಿ ಕೆಲವೊಬ್ಬರಿಗೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ, ಕೆಲವರಿಗೆ ಪ್ರೈಸ್, ಬಹುಮಾನ ಬರುವಂಥದ್ದು, ಇನ್ನು ಕೆಲವರಿಗೆ ಹಿಂದೆ ಮಾಡಿದ ಯಾವುದೇ ಒಂದು ಕೆಲಸ ಕಾರ್ಯಗಳ ಒಂದು ಅದರ ಪ್ರತಿಫಲ, ದೊಡ್ಡ ಮೊತ್ತದ ಪ್ರತಿಫಲ ಈಗ ಬರುವಂಥದ್ದು, ಅಥವಾ ಆ ಪ್ರತಿಫಲ ಸಿಗತ್ತಾ ಇಲ್ಲೋ ಅನ್ನೋ ಒಂದು ಆತಂಕ ಇತ್ತು, ಆ ಆತಂಕ ನಿವಾರಣೆಗೆ ಅಂಥ ಪ್ರತಿಫಲ ನಿಮಗೆ ಕೈ ಸೇರುವಂಥದ್ದು, ಶುಭ ವಾರ್ತೆಗಳನ್ನು ಕೇಳುವಂಥದ್ದು. ಇನ್ನು ಉದ್ಯೋಗಕ್ಕೆಲ್ಲ ಅರ್ಜಿ ಹಾಕಿದವರಿಗೆ ಉದ್ಯೋಗಕ್ಕೆ ಸಿಲೆಕ್ಷನ್ ಆದಂಥ ಲೆಟರ್ಗಳು ಬರುವಂಥದ್ದು. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇದೆ. ಆರೋಗ್ಯ, ಹಣಕಾಸು ಉತ್ತಮ ಇರುತ್ತೆ ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ. ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಮೂರು ದಿನಗಳು ಸಾಮಾನ್ಯ ಅಷ್ಟೇನು ಉತ್ತಮವಾಗಿ ಕಂಡು ಬಂದಿಲ್ಲ. ಇಲ್ಲಿ ಚಂದ್ರನ ನಿಮಗೆ ಬೆಂಬಲದ ಕೊರತೆ ಇರುವ ಕಾರಣ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಹೆಜ್ಜೆ. ನೀರು, ಆಹಾರದ ದೋಷದಿಂದ ಏನಾದರೂ ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು, ಅಥವಾ ಹಿಂದೆ ಇದ್ದಂಥ ನಿಮಗೆ ಬಿ ಪಿನೋ, ಶುಗರೋ, ಅಸ್ತಮನೋ ಯಾವುದೋ ಒಂದು ಅಂತಹ ಹಳೆಯ ಒಂದು ತೊಂದರೆಗಳು ಈ ದಿನಗಳಲ್ಲಿ ಮರುಕಳಿಸ್ಬೋದು ಅಥವಾ ತೊಂದರೆ ಹೆಚ್ಚು ಕೊಡ್ಬೋದು. ಆ ಬಗ್ಗೆ ಆರೋಗ್ಯದ ಕಾಳಜಿ ಬೇಕು. ಹಣಕಾಸಿಗೆ ಸಂಬಂಧಪಟ್ಟ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆಕಸ್ಮಿಕ ಧನ ನಷ್ಟ ಆಗುವಂಥ ಯೋಗ ಅಥವಾ ಕಳೆದುಕೊಳ್ಳುವಂಥ ಯೋಗ ಎಲ್ಲ ಬರುತ್ತೆ. ಖರ್ಚುಗಳು ಜಾಸ್ತಿ ಇರುವಂಥದ್ದು ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದರಲ್ಲಿ. ಹಾಗಾಗಿ ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಕ್ಷಿಪ್ರವಾಗಿ ಆಗುವಂಥ ಬದಲಾವಣೆಯಿಂದ ಯಾವ್ಯಾವ ದಿನಾಂಕಗಳಲ್ಲಿ ಚಂದ್ರನ ಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರ ಬಲ ಇಲ್ಲ ಅನ್ನೋದರ ಮೇಲೆ ಸಂಕ್ಷಿಪ್ತವಾದ ವಿವರ ಹೇಳಿದಾಯಿತು. ನಿಮಗೆ ಈ ತಿಂಗಳಲ್ಲಿ ಪೂರ್ತಿಯಾಗಿ ಆಗಲೇ ಹೇಳಿದಂತೆ ಮಂಗಳನ ಬುಧನ ಒಂದು ಅನುಗ್ರಹ ನಿಮಗೆ ತಿಂಗಳಲ್ಲಿ ಇರುತ್ತೆ. ಮಂಗಳನು ತಿಂಗಳ ಪೂರ್ತಿ ಪೂರಕನೂ ಇದ್ದರೂ ಅಲ್ಲಿ ಬುಧನಿಗೆ ವಕ್ರಗತಿ ಪ್ರಾಪ್ತ ಆಗುತ್ತೆ ಹದಿನೈದು ಹದಿನೈದರಿಂದ. ಹಾಗಾಗಿ ಹದಿನಾಲ್ಕರವರೆಗಂತೂ ಖಂಡಿತವಾಗಿ ನಿಮಗೆ ಬುಧನ ಅನುಗ್ರಹ ಇರುವ ಕಾರಣ ಅನೇಕ ರೀತಿಯ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಚಂದ್ರನು ನಿಮಗೆ ಪೂರಕವಾಗಿ ಬಂದಿದ್ದಾನೆ. ಇನ್ನು ನಿಮಗೆ ವಿರುದ್ಧವಾಗಿರುವ ಗ್ರಹಗಳು ಆಗಲೇ ಹೇಳಿದ್ದೇನೆ, ರವಿ, ಗುರು, ಶನಿ, ರಾಹು, ಕೇತುಗಳೆಂಬಂಥ ಐದು ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಹಾಗಾಗಿ ಗುರು ಬಲ ನಿಮಗೆ ಇರೋದಿಲ್ಲ. ಹಾಗಾಗಿ ಈ ಕಾಲದಲ್ಲಿ ಕೆಲವೊಮ್ಮೆ ನಿಮಗೆ ಗುಪ್ತ ಶತ್ರುಗಳ ಪೀಡೆ ಅಥವಾ ಹಿತಶತ್ರುಗಳ ಕಾಟ, ಅಥವಾ ಅಲ್ಲಲ್ಲಿ ನೀವು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಒಂದು ವಿಘ್ನಗಳನ್ನು ಮಾಡುವಂಥದ್ದು, ಅಥವಾ ನಿಮ್ಮ ಜೊತೆಗೆ ಇದ್ದು ನಿಮ್ಮ ವಿರುದ್ಧ ಸಂಚು ಮಾಡುವಂಥ ಘಟನೆಗಳು, ಜೊತೆಗೆ ನಿಮ್ಮ ಒಂದು ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದರೂ ಅವರು ಕುತಂತ್ರಗಳನ್ನು ಮಾಡಿ ನಿಮಗೆ ನಷ್ಟ ಆಗುವಂತೆ ಮಾಡುವಂಥದ್ದು, ಅಥವಾ ನಿಮ್ಮ ಒಂದು ಇರುವಂಥ ಜೊತೆಗಾರರು, ಸ್ನೇಹಿತರು ಇರ್ಬೋದು, ಅಥವಾ ನಿಮ್ಮ ಜೊತೆಗೆ ಕೆಲಸ ಮಾಡುವ ವರ್ಕರ್ಸ್ಗಳಿರ್ಬೋದು, ಅವರನ್ನು ಮನಗೆಡಿಸಿ ಅವರ ಜೊತೆಗೆ ಏನಾದರೂ ದುರ್ಬೋಧನೆಗಳನ್ನು ಮಾಡುವಂಥ ಇಂಥ ಘಟನೆಗಳೆಲ್ಲ ಜರುಗ್ಬೋದು. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಇನ್ನು ವಿದ್ಯಾರ್ಥಿಗಳು ಸ್ವಲ್ಪ ಯುವಕರೆಲ್ಲ ದುಶ್ಚಟಗಳಿಂದ ದೂರ ಇರಬೇಕು. ದುಷ್ಟ ಮಿತ್ರರ ಸಹವಾಸ ನಿಮಗೆ ಆಗ್ಬೋದು, ದುಷ್ಟ ಮಿತ್ರರ ದುಷ್ಪ್ರೇರಣೆ ಆಗ್ಬೋದು. ಅದೇ ರೀತಿ ಆರೋಗ್ಯದಲ್ಲಿ ಸಹ ಹಾಗೆ ನಿಮಗೆ ರವಿ ಗು ಮತ್ತು ಶನಿ, ರಾಹು, ಕೇತುಗಳ ಕೆಲವೊಂದು ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳಿಗೆ ಕಾರಣ ಆಗ್ಬೋದು. ಲೈಫ್ ಸ್ಟೈಲನ್ನು ಚೆನ್ನಾಗಿ ಇಟ್ಕೊಳ್ಳಿ, ನಿಮ್ಮ ಜೀವನ ಶೈಲಿಯನ್ನು ಸರಿಯಾಗಿ ಇಟ್ಕೊಳ್ಬೇಕಾಗುತ್ತೆ. ಆಹಾರ ಮತ್ತು ನೀರಿನ ದೋಷದಿಂದ ಏನಾದರೂ ಏರುಪೇರುಗಳು ಆರೋಗ್ಯದಲ್ಲಿ ಬರ್ಬೋದು. ಹಾಗಾಗಿ ರೋಗ, ಶತ್ರು ಮತ್ತು ಕಲಹದ ಒಂದು ವಾತಾವರಣ ನಿಮಗೆ ಈ ತಿಂಗಳಲ್ಲಿ ಇರುತ್ತೆ. ಯಾಕಂದರೆ ವಿರುದ್ಧವಾದ ಗ್ರಹಗಳು ಸಹ ಇದ್ದಾವೆ. ಆಗ ವಿರುದ್ಧವಾದ ಗ್ರಹಗಳ ದೋಷ ನಿವಾರಣೆ ಮಾಡಲಿಕ್ಕೆ ಏನು ಮಾಡಬೇಕಂದ್ರೆ ನೀವು ಭಕ್ತಿ ಮಾರ್ಗ ಮಾಡಿ ಗಣೇಶ, ಈಶ್ವರ, ಅಥವಾ ದತ್ತಾತ್ರೇಯ ಗುರು ಸ್ವ ಭಗವಂತನನ್ನು ಹನುಮಾನ್ ಭಕ್ತಿ ಮಾಡ್ಬೋದು, ದೇವಿ ಅಥವಾ ಅಮ್ಮನವರ ಭಕ್ತಿ, ಅಥವಾ ನಿಮ್ಮ ಕುಲ ದೇವರು, ಮನೆ ದೇವರು ಅಂತ ಹೇಳ್ತಾರೆ, ಕುಲ ದೇವರ ಭಕ್ತಿ ಮಾಡೋದಾಗಲಿ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಮುಂತಾದ ಯಾವುದೇ ರೀತಿಯ ಭಕ್ತಿ ಮಾರ್ಗವನ್ನು ಅನುಸರಣೆ ಮಾಡಿದರೆ ಖಂಡಿತ ನಿಮಗೆ ಯಾವುದೇ ರೀತಿಯ ಗ್ರಹಗಳ ದೋಷದಿಂದ ತೊಂದರೆಗಳು ಆಗೋದಿಲ್ಲ. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ತಿಂಗಳು ಪೂರ್ತಿ ಬಳಸ್ಬೋದು. ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು ಹದಿನಾಲ್ಕು ಹದಿನಾಲ್ಕರವರೆಗೆ, ಅಂದರೆ ಆರಂಭದಿಂದ ಮಾರ್ಚ್ ಒಂದರಿಂದ ಹದಿನಾಲ್ಕರವರೆಗೂ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಬಳಸ್ಬೋದು. ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ ಒಂಬತ್ತನ್ನು ನೀವು ತಿಂಗಳು ಪೂರ್ತಿಯಾಗಿ ಬಳಸೋದು ಮಂಗಳನ ಸಂಕೇತವಾಗಿರೋದು. ಇನ್ನು ಚಂದ್ರನ ಸಂಕೇತವಾಗಿ ನೀವು ಬಳಸುವಂಥ ಸ್ನೋ ಅಥವಾ ಹಿಮದ ಬಣ್ಣ, ಸ್ನೋ ವೈಟ್ ಅಂತ ಹೇಳ್ತಾರೆ, ಅಂಥ ಸ್ನೋ ವೈಟ್ ಮತ್ತು ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ನೀವು ಚಂದ್ರನ ಬ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ಆ ಸ್ನೋ ಬಣ್ಣ ಮತ್ತು ಎರಡನ್ನು ಬಳಸ್ಬೋದಾಗಿದೆ. ಹಾಗಾಗಿ ಸಿಂಹರಾಶಿಯವರಿಗೆ ಸಣ್ಣ ಪುಟ್ಟ ಏರುಪೇರುಗಳು, ಕೆಲವೊಮ್ಮೆ ಶತ್ರುಪೀಡೆ, ಅನಾರೋಗ್ಯದ ಸಮಸ್ಯೆಗಳು ಇತ್ತೆಲ್ಲ ಇದ್ದರೂ ಅಲ್ಲಿ ವಿಶೇಷವಾದ ಕುಜ ಬುಧರ ಅನುಗ್ರಹ, ಚಂದ್ರರ ಅನುಗ್ರಹ ಇರುವ ಕಾರಣ ಅನೇಕ ರೀತಿಯ ಉತ್ತಮ ಫಲಗಳ ನಿರೀಕ್ಷೆಗಂತೂ ಖಂಡಿತ ಇದೆ. ಆಶಾವಾದವನ್ನು ಇಟ್ಕೊಳ್ಬೋದಾಗಿದೆ. ಎಲ್ಲ ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳು ಶುಭದಾಯಕವಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಿರಂತರ ಧನ್ಯವಾದಗಳು. ಜೊತೆಗೆ ಈ ಮುಂದೆ ನಿಮ್ಮ ಪ್ರೋತ್ಸಾಹ ಹೀಗೆ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.